ನಮ್ಮ ಡ್ರೋನ್ ಪ್ರತಾಪ್ ಇಷ್ಟಪಡ್ತಾರೆ ಹುಡುಗಿ ಇವರೇ ಅಂತಲೂ ಕೂಡ ಹೇಳಲಾಗುತ್ತೆ. ಹೌದು, ನೋಡೋಕೆ ಕೂಡ ತುಂಬಾ ಚೆನ್ನಾಗಿರುತ್ತೆ ಈ ಚೆಲುವಿ. ಸದ್ಯ ಇತ್ತೀಚೆಗೆ ತಾನೇ ಪೋಸ್ಟ್ ಕೂಡ ಮಾಡಿಕೊಂಡಿದ್ದಾರೆ. ಅದು ನಿನ್ನೆ ಪ್ರೇಮಿಗಳ ದಿನದಂದು ತಮ್ಮ ಇನ್ಸ್ಟಾಗ್ರಾಮ್ ಖಾತೆಯಲ್ಲಿ ನನ್ನ ಸ್ನೇಹ ನನ್ನ ಪ್ರೀತಿ ಅಂತ ಕೂಡ ಇವರು ಪೋಸ್ಟ್ ಮಾಡಿಕೊಂಡಿದ್ದಾರೆ. ಇದು ತುಂಬಾ ಆಶ್ಚರ್ಯಕ್ಕೆ ಕೂಡ ಕಾರಣ ಆಯಿತು ಅಂತ ಹೇಳ್ಬೋದು. ಇನ್ನು ಕೆಲವರು ಹೇಳೋ ಪ್ರಕಾರ ಇವರು ಒಳ್ಳೆಯ ಸ್ನೇಹಿತರು ಅಂತಲೂ ಕೂಡ ಹೇಳಿದ್ದಾರೆ. ಅದು ಈ ಹಿಂದೆಯಿಂದನೂ ಕೂಡ ಗೊತ್ತಿರೋ ಪರಿಚಯ ಇರೋಂಥವ್ರು ಒಳ್ಳೆಯ ಸ್ನೇಹಿತರು, ಅಷ್ಟು ಬಿಟ್ಟು ಅದೇನಿಲ್ಲ, ಮಾಮೂಲಿ ಅವರಿಬ್ಬರ ಮಧ್ಯೆ ಒಳ್ಳೆ ಫ್ರೆಂಡ್ಶಿಪ್ ಇದೆ ಅಂತಲೂ ಕೂಡ ಹೇಳ್ತಾರೆ. ಹೌದು, ಆದರೆ ಡ್ರೋನ್ ಪ್ರತಾಪ್ ಆಗಲಿ ಹುಡುಗಿಯಾಗಲಿ ಯಾವುದೂ ಅಧಿಕೃತವಾಗಿ ಏನು ಹೇಳಿಲ್ಲ. ಆದರೆ ತಮ್ಮ ಇನ್ಸ್ಟಾಗ್ರಾಮ್ ಖಾತೆಯಲ್ಲಿ ಪೋಸ್ಟ್ ಮಾಡಿರೋದನ್ನ ಈ ಫೋಟೋ ನೋಡಿದ್ರೆ ಸಾಕಷ್ಟು ಚರ್ಚೆಗೆ ಮತ್ತು ಅನುಮಾನಕ್ಕೆ ಕೂಡ ಕಾರಣವಾಗಿದೆ. ನಮ್ಮ ಡ್ರೋನ್ ಪ್ರತಾಪ್ ಅವರು ನಿಜಕ್ಕೂ ಕೂಡ ಅವ್ರನ್ನೇ ಮದುವೆ ಪ್ರೀತಿಸ್ತಿದ್ದಾರಾ, ಅವ್ರನ್ನೇ ಮದುವೆ ಆಗ್ತಾರಾ ಎಂಬುದು ಇನ್ನು ಯಕ್ಷ ಪ್ರಶ್ನೆ ಆಗಿದೆ. ಆದರೆ ನಿನ್ನೆ ಪ್ರೇಮಿಗಳ ದಿನದಂದು ಈ ಇನ್ಸ್ಟಾಗ್ರಾಮಲ್ಲಿ ಈ ಪೋಸ್ಟ್ ಬಂದಿರೋದು ನಿಜಕ್ಕೂ ಕೂಡ ಒಂದು ರೀತಿ ಶಾಕಿಂಗ್ ಅಂತಲೂ ಕೂಡ ಹೇಳ್ಬೋದು. ಡ್ರೋನ್ ಪ್ರತಾಪ್ ಹೇಳಿರೋ ಪ್ರಕಾರ ನಾನು ಹಳ್ಳಿ ಹುಡುಗಿನ ಮದುವೆ ಆಗ್ತೀನಿ ಅಂತಲೂ ಕೂಡ ಈ ಹಿಂದೆ ಬಿಗ್ ಬಾಸ್ನಲ್ಲಿ ಕೂಡ ಹೇಳಿದ್ದರು. ಹೊರಗೆ ಬಂದ್ಮೇಲೆ ಸಹ ಇದೇ ಮಾತನ್ನು ಕೂಡ ಹೇಳಿದ್ದರು. ಹಾಗಾದ್ರೆ ನಿಮ್ಮ ಪ್ರಕಾರ ಡ್ರೋನ್ ಪ್ರತಾಪ್ ಯಾರನ್ನ ಮದುವೆ ಆಗಬೇಕು? ಈಗ ಪೋಸ್ಟ್ ಮಾಡೋಂಥ ಹುಡುಗಿನ ಮದುವೆ ಆಗಬೇಕಾ ಅಥವಾ ಮನೇಲಿ ನೋಡೋಂಥ ಹುಡುಗಿನ ಮದುವೆ ಆಗಬೇಕಾ? ದಯವಿಟ್ಟು ಕಮೆಂಟ್ ಮಾಡಿ. ಹಾಗೆ ವಿಡಿಯೋನ ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ. ಧನ್ಯವಾದ.